ಹಾಯ್, ಹಲೋ, ನಮಸ್ತೆ, ಎಲ್ರಿಗೂ ಶುಭೋದಯ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel.
ಇದು ಆ್ಯಕ್ಚುಲಿ ದಿವಾನದ್ದು ಆ ಸೈಡ್ ಈ ಸೈಡ್ ಇದ್ದದ್ದು. ಅದನ್ನು ಆ್ಯಕ್ಚುಲಿ ಅದರೊಳಗೆದ್ದೆಲ್ಲ ಹಾಳಾಗಿದೆ ಆಯಿತಾ. ಸ್ಪಾಂಜ್ ಇತ್ತ ಏನ ಸುಮಾರು ಟೈಮ್ ಆಯ್ತಲ್ಲ, ಮತ್ತು ಅದು ಸ್ಪಾಂಜಲ್ಲಿ ಇರುವೆ ಎಲ್ಲ ಹೋಗ್ತದೆ, ಅದೇನು ಕಚ್ಚಿ ಕಚ್ಚಿ ಬಿಟ್ಟಿದೆ ಬಿಟ್ಟಿದೆ. ಸೊ ಅದನ್ನು ಈಗ ನಾನು ರಿಮೂವ್ ಮಾಡಿ ಅದರದೊಳಗಿದ್ದು ಎಲ್ಲ ಆನಂತರ ಒಗ್ದು ಹಾಕಿ ಅದಕ್ಕೆ ಬಟ್ಟೆ ಹಾಕಿ ಮತ್ತೆ ದಿವಾನಕ್ಕೆ ಇಡಬೇಕು. ಚೆಂದ ಕಾಣ್ತದೆ ಅಲ್ವಾ? ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು? ಅದು ಯಾವ ಥರ ಇದೆ ಅಂತ ಹೇಳ್ತೀನಿ. ಈಗ ಎಲ್ಲ ದೊರ್ಪಿ ಬರ್ತೇನೆ, ಎಲ್ಲ ಹಾಕ್ತೇನೆ. ಬಿಸಿಲಿ ಮಾರೆ, ಸುಮಾರು ಬಿಸಿಲು ಉಂಟು. ಎಷ್ಟು ಬಿಸಿಲು ಉಂಟಲ್ಲ, ಹೇಗಾಗಿದೆ ನೋಡಿ ಅಂತ. ಕಟ್ ಎಷ್ಟು ದೊಡ್ಡದಾಗ್ತದೆ. ಒಳಗೆ ಹೇಗುಂಟು? ಹೆಬ್ಬಾವಿದ್ದು ಮರಿ ಮಲಗಿದ ಹಾಗೆ ಕಾಣ್ತದೆ ಮಾರೆ, ಎಂತ ಕಬ್ಬು ಕಬ್ಬು. ಚಂದವಾದ ಗಾಳಿ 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 ಹಾಗೆ ಕಾಣಿಸ್ತಾ ಇತ್ತು. ಬಿಸಾಕ್ತದೆ ನೋಡಿ ಎಂತ ಹೇಗಾಗ್ತದೆ ಉಂಟು. ಭಯ ಆಗ್ತದೆ ಮಾರೆ, ಏನಾದರೂ ಇದ್ರೆ ಒಳಗೆ. ಯಪ್ಪಾ, ಎಲ್ಲ ಆಳು ಮೂಳು ಎಲ್ಲ ಹಾಕ್ಬಿಟ್ಟಿದ್ದಾರೆ ಇದರಲ್ಲಿ. ಅದೇ ಇದು ಹಾವಿನ ಥರ ಎಂತವಾ ಅತ್ತೆಗೆ ಗೊತ್ತಿಲ್ಲ. ಅತ್ತೆ ಈ ಕಡೆ ಬರುವಾಗ ನೋಡ್ಬೋದು, ಇಲ್ಲಿ ಹಾವು ಅಂತ ಓಡೋದ್ರೆ ಕಷ್ಟ. ಚೀ, ಇದಕ್ಕಿಂತ ಬಟ್ಟೆ ಹಾಕೋದೇ ಬೆಟರ್. ಚೀ ಅಂದರೆ ಹಾಗಲ್ಲ, ಆವಾಗ ಚೆನ್ನಾಗಿತ್ತು, ಇವಾಗ ಯೂಸ್ ಮಾಡಿ ಯೂಸ್ ಮಾಡಿ ಅದು ಅದರ ಥರ ಬಂದಿದೆ. ಆದರೆ ಸುಮ್ಮನೆ ವೇಸ್ಟ್ ಎಲ್ಲ ಹಾಕಿದ್ದ ಇದಕ್ಕೆ ನೋಡಿ ಹೇಗುಂಟಂತ. ಪ್ಲಾಸ್ಟಿಕ್ ಕವರ್ ಕೂಡ ಹಾಕಿದ್ದಾರೆ, ಇದು ಎಂತಕ್ಕೆ? ಒಳ್ಳೆ ಕಣ್ಣಿಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಎಲ್ಲಿ ಹೇಗೆ ಕೂಡ ಮಾಡ್ಬೋದು ಅಲ್ಲ. ಇದು ಬಟ್ಟೆ ಚಂದ ಉಂಟು, ಅದಕ್ಕೆ ನಾನು ಬೇರೆ ಮಾಡುದು. ಬಟ್ಟೆ ಚಂದ ಇರ್ತಿರ್ಲಿಲ್ಲ ಆದರೆ. ಶ್ವಾಸಕೋಶದ ಶ್ವಾಸ ಲಂಗ್ಸ್ ಪ್ರಾಬ್ಲಮ್ ರಿಲೇಟೆಡ್ ಪ್ರಾಬ್ಲಮ್ ಇದೆ ಅಲ್ಲ, ಅಂದರೆ ಶ್ವಾಸಕೋಶದ್ದೆಲ್ಲ ಇರ್ತದಲ್ಲ, ಸೊ ಆ ಪ್ರಾಬ್ಲಮ್ಸ್ ಎಲ್ಲ ಬರೋ ಸಾಧ್ಯತೆ ಇರುತ್ತೆ ಇದರದ್ದು. ಯಾಕಂದರೆ ನಾವು ಇನ್ಹೇಲ್ ಮಾಡ್ತೀವಲ್ಲ ಇದನ್ನು.
ಇನ್ಹೇಲ್ ಮಾಡಿದಾಗ ಎಲ್ಲ ಇದು ಇದರ ಕಣಗಳು ನೋಡಿ ಹೆಂಗೆ ಪುಡಿ ಪುಡಿ ಆಗಿದ್ದಾವೆ. ಇದೆಲ್ಲ ಒಳಗೋಗ್ತದೆ. ಇದಕ್ಕಿಂತ ನಮ್ಮದು ಹಳೆ ಬಟ್ಟೆ ಎಲ್ಲ ಇದೆಯಲ್ಲ, ಅದು ಹಾಕೋದೇ ಬೆಟರ್. ಅಂದರೆ ಇದು ಬೇಡ, ನೆಸಸರಿ ಇಲ್ಲ, ಬಟ್ ಸ್ಟಿಲ್ ಹಾಕಬೇಕು ಅಂದರೆ ಹಾಕ್ಬೋದು. ಫಸ್ಟಿಗೊಂದು ಒಗ್ದಿಡುವ. ಎಂತ ಮಾಡೋಣ? ಛೇ.
ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕರೇನು, ಮಿಕ್ಕಾತಿರುವೆ ನಾನು ಕಡೆಯಲ್ಲಿ ಈ ಕರುಳ ಬಳ್ಳಿ. ಜೋಜದ ಕಿನ್ನಿ ಓಲುಂಡು, ಜೋಜದ ಕಿನ್ನಿ ಓಲುಂಡು, ಜೋಜದ ಕಿನ್ನಿ ಓಲುಂಡು, ಜೋಜದ ಕಿನ್ನಿ ಓಲುಂಡು, ಜೋಜದ ಕಿನ್ನಿ ಓಲುಂಡು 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 ಓಲುಂಡು.
ನಂಗೊಂದು ಫ್ಲವರಿದ್ದು ವೀಡಿಯೋ ಮಾಡಬೇಕಾಯ್ತಾ? ನಾನು ಬಿಡೋದೇ ಇಲ್ಲ ಅದು. ಇಲ್ಲ ಆಯಿತಾ, ಅದಕ್ಕೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೇನೆ. ಅದಕ್ಕೆ ವ್ಲಾಗ್ ಎಲ್ಲ ಬರ್ತಾ ಇಲ್ಲ ಈಗ. ಅಚ್ಚಿ ಇಲ್ಲಾಂದ್ರೆ ಪಾಪು ಕೂಡ ಹತ್ರದಲ್ಲಿ ಇರ್ತಾನಲ್ಲ, ಇಲ್ಲಾಂದ್ರೆ ಮನೇಲಿ ಇರ್ಬೋದಾಗಿತ್ತು. ಆದರೆ ಹಾಸ್ಪಿಟಲ್ ಒಂದ್ಸತಿ ಹೋಗಿ ಬರೋಣ ಅಂತ. ಸಿರಪ್ ತಗೋಬೇಕು, ಆಮೇಲೆ ಕಫ್ ಆಗಿದೆ. ಆಮೇಲೆ ಬ್ಲಡ್ ಟ್ಯಾಬ್ಲೆಟ್ ತಿನ್ಲಿಕ್ಕೆ ಹೇಳಿದ್ದಾರೆ, ಬ್ಲಡ್ ಆಗುತ್ತೆ, ತಿನ್ನಲಿಲ್ಲ. ಸಿರಪ್ ಅದು ತಗೊಂಡು ಬರಬೇಕು ಬ್ಲಡ್ ಇದು. ಆಯಿತಾ ಹಾಸ್ಪಿಟಲ್ಗೆ. ಅಂದರೆ ಜ್ವರ ಅಷ್ಟಿಲ್ಲ, ಫಸ್ಟ್ ಡೇ ಇತ್ತು, ಅಂದರೆ ಲೈಟಾಗಿ, ಇಲ್ಲ ಅಂತಲ್ಲ, ಲೈಟಾಗಿದೆ. ಬಟ್ ಕೆಮ್ಮು ಇದೆ ತುಂಬ. ಕೆಮ್ಮುದಾಗಿ ಇಡೀ <laughs> ಜೀವವೇ ಬೇಡ ಅನಿಸ್ತದೆ, ಅಷ್ಟು ಕಷ್ಟ ಆಗ್ತದೆ. ಸೊ ಅದಕ್ಕೋಸ್ಕರ ಹೋದೆ. ಆಮೇಲೆ ಐರನ್ ಟ್ಯಾಬ್ಲೆಟ್ ತಗೊಳ್ಳಿಕ್ಕೆ ಹೇಳಿದಾರಲ್ಲ, ಅದಕ್ಕೋಸ್ಕರ ಅದು ತಗೊಂಡಿಲ್ಲ. ಮತ್ತು ಬ್ಲಡ್ ಕಮ್ಮಿ ಆದರೆ ಪಾಪುಗೆ ಹಾಲು ಕೊಡಬೇಕಲ್ವ, ಅದಕ್ಕೋಸ್ಕರ ಸಿರಪ್ ತಗೊಂಡೆ. ಆನಂತರ it's normal, but ಅದು ಪ್ರಿಕಾಷನ್ಗೋಸ್ಕರ. ಅಂದರೆ ಮೊದಲೇ ನನಗೆ, ಒಂದು ನಿಮಿಷ, ಅತ್ತೆ ಕಾಲ್ ಮಾಡ್ತಿದ್ದಾರೆ. ಸರಿ, ಜೆರಾಕ್ಸ್ ಹತ್ರ ಅವ್ರದ್ದು ಭಗವದ್ಗೀತೆದು ಅದು ಎಲ್ಲ ಮೊಬೈಲಲ್ಲಿ ಕಷ್ಟ ಆಗ್ತದಲ್ಲ, ಅದಕ್ಕೋಸ್ಕರ ಜೆರಾಕ್ಸ್ ಮಾಡಿ ಇಟ್ಕೊಳ್ಳೋದು. ಅವರು ಓದ್ಲಿಕ್ಕೆ ಹೇಳುವಾಗ ಅವ್ರಿಗೆ ಫ್ರೈಡೇ ಮತ್ತು ಮತ್ತು ಹೀಗೆ ಏಕಾದಶಿಯಲ್ಲಿ, ಏಕಾದಶಿ ಟೈಮಲ್ಲೆಲ್ಲ ಓದ್ಲಿಕ್ಕೆ ಇರ್ತದೆ ಅವರಿಗೆ ಎಲ್ಲ ಭಗವದ್ಗೀತೆದು ಮಂತ್ರ, ಆಮೇಲೆ I mean ಶ್ಲೋಕ ಎಲ್ಲ ಇದೆ ಅಲ್ಲ, ಗೀತೆದ್ದು ಶ್ಲೋಕ, ಆಮೇಲೆ ಅದರದ್ದು ಸಾರಾಂಶ, ಆನಂತರ ಎಲ್ಲ ವಿವರಣೆ ಕೊಡಲಿಕ್ಕಿದೆ. ಅದೆಲ್ಲ ಈಸಿ ಆಗ್ತದಲ್ವ. ಆಮೇಲೆ ಅಧ್ಯಾಯಗಳು 18 ಅಧ್ಯಾಯದಲ್ಲಿ ಅದೆಲ್ಲ ಶ್ಲೋಕ ಇರ್ತದಲ್ಲ, ತುಂಬ ಉದ್ದುದ್ದ ಇದೆ ಅದು, ಅದೆಲ್ಲ ಅವ್ರಿಗೆ ಈಸಿ ಆಗ್ತದೆ ಅಂತ ಜೆರಾಕ್ಸ್ ಮಾಡಲಿಕ್ಕೆ ಹೋಗಿದ್ದಾರೆ. ಅವರನ್ನು ಅಲ್ಲಿ ಬಿಟ್ಟು ಬಂದ್ವಿ. ಮತ್ತೆ ವಾಪಸ್ ಮನೆಗೆ ಹೋಗಿ, ಮನೆಗೆ ಹೋಗಿ ಅಂದ್ರೆ ಮನೆ ಒಳಗೆ ಹೋಗಿಲ್ಲ, ಹಿಂಗೆ ರೌಂಡ್ ಹಾಕಿ ಮತ್ತೆ ಇಲ್ಲಿ ಬಂದ್ವಿ. ಸುಮ್ಮನೆ ಅವ್ರು ಮತ್ತೆ ರಿಕ್ಷಾದಲ್ಲಿ ಬರಬೇಕಲ್ವ ಅಂತ. ಹಾಗೆ ಅಮಿತ್ ಇದು ಎಂಥದ ಎಲ್ಲ ಮರ್ತೋಗ್ತದ ಮಾರ್ರೆ. ಇದು ಮಸಾಲೆ ಪುರಿ, ಮಸಾಲೆ ಪುರಿ ತರ್ಲಿಕ್ಕೆ ಹೋಗಿದ್ದಾರೆ. ಸೊ ಅದಾದ ನಂತರ ಅಲ್ಲಿ ಅವ್ರದ್ದು ಕೂಡ ಆಗ್ತದೆ, ಆವಾಗ ಅಲ್ಲಿ ಅವ್ರನ್ನ ಪಿಕ್ ಮಾಡ್ಕೊಂಡು ಹೋಗ್ತೇವೆ, ಆಯಿತಾ? ಬಂದ್ರು ಬಂದ್ರು. ತೊಟ್ಟೆ ಬಾರ್ಲೆ ಮಾರೆ.
ಏನು ಗೊತ್ತಾ, 4 ಡೇಸ್ ಫೀವರ್ ಇತ್ತಲ್ಲ, ಫೀವರ್ ಅಂದರೆ ಫೀವರ್ ಇರಲಿಲ್ಲ ಜಾಸ್ತಿ, ಬಟ್ ಫಸ್ಟ್ ಡೇ ಮತ್ತು ಸೆಕೆಂಡ್ ಅಲ್ಲ, ಥರ್ಡ್ ಡೇಸ್ ಜಾಸ್ತಿ ಇತ್ತು. ಈ 4 ಡೇಸಲ್ಲಿ ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಅಂದರೆ, ಸ್ವಲ್ಪ ಪ್ರೆಗ್ನೆನ್ಸಿ ಆದ ನಂತರ, ಈಗ ಬಾಣಂತನ ಎಲ್ಲ ಮುಗೀತದಲ್ಲ, ಒಂದು 3-4 ಮಂತ್ ಆದ ನಂತರ ನಾನು ವೆಯ್ಟ್ ಚೆಕ್ ಮಾಡಿದೆ, 51 ಇತ್ತಾಯಿತಾ. ಅಮಿತಿದ್ದು 50 ಇತ್ತು. ಸೊ ನನಗೆ ತುಂಬ ಖುಷಿ ಆಗೋದು. ನಾನು ಅವ್ರಿಗೆ ಹೇಳೋದು, ಹಾಂ, 50 ನಿಮ್ಗಿಂತ ಜಾಸ್ತಿ ಇದ್ದೀನಿ ಅಂತ. ಬಟ್ ಇವಾಗ ನೋಡಿದ್ರೆ ಯಪ್ಪೋ, ಮತ್ತೆ ವೀಕ್ ಆಗಿದ್ದೀನಿ. ನನಗೆ ಬೇಜಾರಾಗ್ತದೆ. ಎಷ್ಟು ಸಪೂರ ಆಗ್ತೇನೆ ಮಾರ್ರೆ, ಶ್ಯಾ. ಸ್ವಲ್ಪ ಅರ್ಧ ಕೆಮ್ಮಿಗೆ ಕೆಮ್ಮಿಗೆ ಕೆಮ್ಮಿ ಸಾಕಾಗ್ತದೆ. ವೆಯ್ಟ್ ಕಮ್ಮಿ ಆಗಿತ್ತೆ, ವೆಯ್ಟ್ ಜಾಸ್ತಿ ಆಗಿದ್ದೆ ಖುಷಿಯಾಗಿತ್ತೆ ಆಯಿತಾ. ಅಂದರೆ ವೆಯ್ಟ್ ಸ್ವಲ್ಪ ಜಾಸ್ತಿ ಆಗಿದೆ ಅಂತ. ಬಟ್ ಇವಾಗ ಮತ್ತೆ ಸಪೂರ ಇಷ್ಟ ಆಗಲ್ಲ ನನಗೆ. ನನ್ನ ಹೊಟ್ಟೆಗೆ ಕೂಡ ಎಲ್ಲರೂ ಲೈಕ್ ಡೆಲಿವರಿ ಟೈಮ್, ಎಲ್ಲರೂ ಬಾಣಂತನ ಟೈಮಲ್ಲಿ ಹೊಟ್ಟೆಗೆ ಬಟ್ಟೆ ಕಟ್ತಾರಲ್ವ ಅಥವಾ ಬೆಲ್ಟ್ ಕಟ್ತಾರೆ, ನಾನು ಅದು ಕೂಡ ಕಟ್ಟಿಲ್ಲ. ನನಗೆ ಹೊಟ್ಟೆ ಬೇಕು ಅಂತ. <coughs> ಎಲ್ರಿಗೂ ಹೊಟ್ಟೆ ಬೇಡ ಅಂತ ಹೇಳಿದರೆ ನನಗೆ ಬೇಕು ಅಂತ ಹೇಳ್ತಿದ್ದೀನಿ. ಅದಕ್ಕೋಸ್ಕರ ನಾನು ಏನು ಕಟ್ಟಲಿಲ್ಲ. ಅಂದರೆ ಈ ಏನದು ಸಾರಿ ಅಥವಾ ಬೆಲ್ಟ್ ಏನೂ ಕಟ್ಟಿಲ್ಲ. ನನಗೆ ಗೊತ್ತು, ನಾನು ಸ್ವಲ್ಪ ವೆಯ್ಟ್ ಲಾಸ್ ಆದ ನಂತರ ತನ್ನಷ್ಟಕ್ಕೆ ಅದು ಕರೆಕ್ಟ್ ಆಗತ್ತೆ. ಸುಮ್ಮನೆ ಅದು ಇದು ಕಟ್ಟಿ ಎಂತಕ್ಕೆ, ಅದು ಕೂಡ ಟೈಟ್ ಕಟ್ಟುವಾಗ ತುಂಬ ನೋವಾಗತ್ತಲ್ಲ, ಯಾಕೆ ಸುಮ್ಮನೆ ಆ ಥರ ಮಾಡೋದಂತ ಮಾಡಲಿಲ್ಲ. ನಾನು ಹೇಳ್ದಾಗೆ ನನ್ನದು ವರ್ಸ್ಟ್ ಪ್ರಾಡಕ್ಟ್ ಅಂದರೆ ತುಂಬ ವರ್ಸ್ಟ್ ಅಲ್ಲ, ಬಟ್ ಲಿಟಲ್ ಆದರೂ ನನಗೆ ತುಂಬ ಇಷ್ಟ ಆಗಿತ್ತು ಈ ಬ್ಲೌಸ್ ಆಯಿತಾ. ಎಷ್ಟು 4000 ಮೆಂಬರ್ಸ್ ಏನೋ ತೊಗೊಂಡಿದ್ರು, ಬಟ್ ಇದು <clears throat> ತುಂಬ ಡ್ಯಾಮೇಜ್ ಆಗಿದೆ ನೋಡಿ. ಇಲ್ಲಿ ನನಗಿದು ಇಷ್ಟ ಆಗಿಲ್ಲ ನೋಡಿ, ಇಲ್ಲೆಲ್ಲ ಹೋಗಿದೆ ಕಾಣ್ತದೆ, ಇಲ್ಲಿ ಹೋಗಿದೆ. ಆಮೇಲೆ ನನಗೆ ಫಸ್ಟ್ ಟೈಮ್ ಈ ಥರ ಬಂದಿರೋದು. ನಾನು ಅಷ್ಟು ಪರ್ಚೇಸ್ ಮಾಡ್ತೀನಿ, ಅಷ್ಟು ಪರ್ಚೇಸ್ ಮಾಡ್ತೀನಿ ಅಂದರೆ <coughs> ಸಾವಿರ ಗಟ್ಟಲೆಲ್ಲ ಮಾಡೋದಿಲ್ಲ. 100 ರೂಪಾಯಿ, 200 ರೂಪಾಯಿ, 300 ಒಳಗೆದ್ದೇ ನಾನು ಜಾಸ್ತಿ ಮಾಡೋದು. ಆಲ್ಮೋಸ್ಟ್ 200, 300 ಒಳಗೆದ್ದೇ ಇರುತ್ತೆ ನನ್ನದು. ಈ ಥರ ಸುಮಾರು ಕಡೆ ಹೋಗಿದೆ ಆಯಿತಾ. ಸುಮ್ಮನೆ ಎಂತಕ್ಕೆ ದುಡ್ಡು ಕೊಡೋದು? ಮತ್ತು ರೀಪ್ಲೇಸ್ ಎಲ್ಲ ಇತ್ತು, ನಾನು ಅದನ್ನು ರೀಪ್ಲೇಸ್ ಮಾಡಿಲ್ಲ, ರಿಟರ್ನ್ ಮಾಡಿದ್ದೀನಿ. ಬೇಡ ನನಗೆ, ನಾನು ಬೇರೆ ನೋಡ್ತೀನಿ, ಇವತ್ತೇ ಕೊಂಡೋಗ್ಲಿಕ್ಕೆ ಬರ್ತಾರೆ ಆಯಿತಾ. ಫಸ್ಟ್ ಟೈಮ್ ನನಗೆ ಡಿಸಪಾಯಿಂಟ್ ಆಗಿದೆ. ಇದು ಬ್ಲೌಸ್ ಚೆನ್ನಾಗಿದೆ, ಬೇರೆ ಏನಾದರೂ ಪ್ರಾಬ್ಲಮ್ ಆಗಿರ್ತಿದ್ರೆ ನಾನೇ ಅದನ್ನು ಕರೆಕ್ಟ್ ಮಾಡ್ತಿದ್ದೆ, ಬಟ್ ಇದು ಕರೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಸುಮ್ಮನೆ ಯಾಕೆ <coughs> ಲಾಸ್ ಮಾಡ್ಕೊಳ್ಳೋದು ಅಂತ ಮತ್ತು ರಿಟರ್ನ್ ಮಾಡ್ತಾಯಿದ್ದೀನಿ. ಇನ್ನೊಂದು ಏನು ಅಂದರೆ, ಮುನ್ಸಿಪಾಲ್ಟಿ ಗಾಡಿ ಬಂತು, ಕಸದ ಗಾಡಿ. ಕಸದ ಗಾಡಿಯಲ್ಲ, ಕಸವನ್ನು ಕೊಂಡೋಗುವ ಗಾಡಿ. ನಾವು ಕಸ ಹಾಕಿದ್ದನ್ನು ಕೊಂಡೋಗುವ ಗಾಡಿ. ಕಸಗಳು ನಾವು ಅದು ಕ್ಲೀನ್ ಮಾಡ್ತದೆ. ಹಾಂ, ಮತ್ತೆಂತ ಅಂದರೆ ಇನ್ನೊಂದು, ಮೊನ್ನೆ ರೇಷನ್ ಲಿಸ್ಟಲ್ಲಿ ಅತ್ತೆ ಬ್ರಷ್ ಹಾಕಿದರು ಆಯಿತಾ, ಬ್ರಷ್. ಆಮೇಲೆ ನಾನು ಯೋಚನೆ ಮಾಡಿದೆ, ಅವರು ಬ್ರಷ್ ಹಾಕಿದರೆ ನಾವು ಅಲ್ಲಿ ಕೊಟ್ಟು ಬರೋದಲ್ಲ, ಅವ್ರು ಯಾವ್ಯಾವುದು ಹಾಕ್ತಾರೆ ಅಂತ. ಅದನ್ನು ಆನ್ಲೈನಲ್ಲಿ ನೋಡಿದರೆ ಹೇಗಿರುತ್ತೆ ಅಂತ. ಯಾಕಂದರೆ ಬ್ರಷ್ ಅನ್ನೋದು ನಮ್ಮ ಲೈಫ್ ಲಾಂಗ್ ಇರುತ್ತಲ್ಲ. ಮುಂಚಿನ ಕಾಲದಲ್ಲಾದರೆ ಇದು ಏನದು, ಇದು ಯಾಕೆ ನಾನು ಈ ಥರ ಮಾಡಿದಾಗೆಲ್ಲ ಮೊಬೈಲು ಈ ಥರ ಆಗ್ತಾಯಿದೆ, ಏನೋ ಇದೆ. ಮಜ್ಜಿ ತುಂಡಲ್ಲಿ ಅಥವಾ ಇದ್ದಿಲಲ್ಲಿ ಮಾಡ್ತಾಯಿದ್ರಲ್ಲ, ಇವಾಗ ಯಾಕೋ ತುಂಬ ಮೂವ್ ಆಗ್ತಾಯಿದೆಲ್ಲ ಸ್ಕ್ರೀನ್, ಅಲ್ಲೋ ಟಚ್ ಆಗ್ತಿದೆ. ಇದೆ, ಏನೋ ಒಂದು ಸಮಸ್ಯೆ ಇದೆ. ಇರಲಿ, ನನ್ನ ಮುಖ ವಿಕಾರವಾಗಿ ಕಾಣ್ತಾ ಉಂಟು ಇದರಲ್ಲಿ, ಹೀಗೆ ಚಂದ ಉಂಟು ಆಯಿತಾ. <laughs> ಹಾಂ, ಏನಂದರೆ ಸೊ ಅದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೀನಿ, ನಾನು ನಿಮಗೆ ತೋರಿಸ್ತೀನಿ. ವೆಯ್ಟ್, ಅದನ್ನು ಓಪನ್ ಕೂಡ ಮಾಡಿಲ್ಲ, ಹುಷಾರಿರಲಿಲ್ಲ ನನಗೆ.
ಸ್ವಲ್ಪ ಮಾಡಿದ್ದೆ ನಿನ್ನೆ, ಅಮಿತಿಗೆ ತೋರಿಸಿದ್ದೆ. ಅಮಿತ್ಗೆ ಮತ್ತೆ ವೀಡಿಯೋ ಮಾಡೋಣ ಅಂತ ಯೋಚನೆ ಮಾಡಿದ್ದೆ, ಬಟ್ ಆಗಿಲ್ಲ. ಓಪನ್ ಮಾಡಿದೆ, ನೆನಪಿಲ್ಲ. ನೋಡಿ, ತುಂಬ ಇಷ್ಟ ಆಯ್ತು ನನಗೆ. ಇದರ ರೇಟ್ ನೋಡುವ. ಆ್ಯಕ್ಚುಲಿ 120. ನನಗೆ ಕರೆಕ್ಟಾಗಿ ಮಾತಾಡೋಕ್ಕೆ ಬರಲ್ಲ, ಕೆಮ್ಮಿಂದ ಸ್ವಲ್ಪ ಗಂಟ್ಲಲ್ಲಿ ಕಿಚಿ ಕಿಚಿ ಆಗ್ತಾಯಿದೆ. ಹಾಂ, ಪಾಪು ಮಲಗಿದ್ದಾನೆ ಬೇರೆ ಅಲ್ಲಿ. ಆಮೇಲೆ ಇದು ರಿಟರ್ನ್ ಹೋಗುತ್ತಲ್ಲ, ಅದಕ್ಕೋಸ್ಕರ ನಾನು ಬೇಗ ಬೇಗ ವೀಡಿಯೋ ಮಾಡಿದ್ದು. ಹಾಂ, ಏನಂದರೆ 126 ರುಪೀಸ್ ಏನು. ಸೊ ಇದು ನನಗೆ 111ಗೆ, ಅಂದರೆ 111ಗೆ ನನಗೆ ಸಿಕ್ಕಿದೆ ಇಷ್ಟೊಂದು. 4000 ಏನೋ ಅದರಲ್ಲಿ ರಿವ್ಯೂ ಇತ್ತು, ಅಂದರೆ ಒಳ್ಳೆ ವೆರಿ ಗುಡ್ ಅಂತ ಇತ್ತು. ಸೊ ಅದಕ್ಕೋಸ್ಕರ ನಾನು ತಗೊಂಡಿದ್ದು, ನೋಡೋಣ ಏನಾಗುತ್ತೆ ಅಂತ ಆಗತ್ತೆ ಅಂತ. ನಾನು ಇದನ್ನು ಓಪನ್ ಮಾಡ್ತೀನಿ. ನೋಡುವಾಗ ಚೆನ್ನಾಗಿದೆ, ಯೂಸ್ ಮಾಡಿಲ್ಲ. ಇದು ಓಪನ್ ಮಾಡೋದು ನೋಡಿ ಇಲ್ಲಿ. ಇದು ಅಗ್ರ ನಾಲ್ಗೆದ್ದು ವೈಟ್ ವೈಟ್ ಪ್ಯಾಚಸ್ ಇದೆಯಲ್ಲ, ಅದನ್ನೆಲ್ಲ ತೆಗೆಯುತ್ತೆ. ಬಟ್ 111 ಅಥವಾ 126 ರುಪೀಸ್ಗೆ ಬೆಟರ್ ಅಂತ ಅನ್ಸುತ್ತೆ ನನಗೆ. 12 ಇದೆ ಇದರಲ್ಲಿ. ನಾವು 3 ಮಂತ್ಗೊಂದು ಸತಿ ಚೇಂಜ್ ಮಾಡ್ತೀವಿ ಬ್ರಷ್ನ. ಇದು 3 ಅತ್ತೆಗೆ, 3 ತಿಂಗಳು, 6 ತಿಂಗಳು, 9 ತಿಂಗಳು ಬರುತ್ತೆ. <laughs> ಇದು 3 ನನಗೆ, ಇದು 3 ಅಮಿತ್ಗೆ, ಇದು 2, ಇದೊಂದು ಅದು ಬೆಳ್ಳಿ ಲೋಟ ಎಲ್ಲ ಇರುತ್ತಲ್ಲ, ಅಂದರೆ ದೇವರಿಗೆ ಇಡ್ತೀವಿ ಅಥವಾ ಈಗ ಹರಿವಣ್ಣ ಅಂತ ಎಲ್ಲ ಹೇಳ್ತೀವಲ್ಲ ಸ್ಟೀಲಿದು, ಅದರಲ್ಲಿ ಈ ಊದ್ಬತ್ತಿ ಕಡ್ಡಿ ಹಚ್ಚಿದಾಗ ಅದದು ಬ್ಲ್ಯಾಕ್ ಬ್ಲ್ಯಾಕ್ ಅಲ್ಲೇ ಹಿಡ್ಕೊಳ್ಳುತ್ತೆ, ಅಥವಾ ಎಣ್ಣೆ ಎಲ್ಲ ಹಚ್ಚಿದಾಗ ಅದು ಅಲ್ಲೇ ಹಿಡ್ಕೊಳ್ಳುತ್ತಲ್ವ. ಸೊ ಅದನ್ನು ನಮಗೆ ಅದು ಸರ್ಗೆ ಎಲ್ಲಾದರೂ ಯಾವುದರಲ್ಲಾದರೂ ಹೋಗೋದೇ ಇಲ್ಲ. ಸೊ ಅದನ್ನು ಎಲ್ಲ ಈ ಬ್ರಷಲ್ಲಿ, ಈ ಯೂಸ್ ಮಾಡಿದ ಬ್ರಷ್ ಅಲ್ಲ, ಅದು ದೇವರಿಗೆ ಇಡೋದು. ಆಮೇಲೆ ಬೇಸಿನೆಲ್ಲ ತೊಳಿತೀವಲ್ಲ ನಾವು, ಬೇಸಿನಿದ್ದು ಸೈಡ್ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಇರುತ್ತಲ್ಲ, ಸೊ ಅದನ್ನು ನಾನು ಬ್ರಷಿಂದನೇ ಯೂಸ್, ನಾವು ಯೂಸ್ ಮಾಡಿರ್ತೀವಲ್ಲ, ಯೂಸ್ ಮಾಡಿದ ಬ್ರಷಿಂದ ಅದನ್ನು ನಾವು <coughs> ಕ್ಲೀನ್ ಮಾಡಬೇಕು. ಅದೆಲ್ಲ ಚೆನ್ನಾಗಿ ಹೋಗುತ್ತೆ. ನಾನು ಅದಕ್ಕೆ ನಮ್ಮದು ಬಾತ್ರೂಮ್ ಎಲ್ಲ ಸುಮಾರು ಚೆನ್ನಾಗಿದೆ, ಯಾಕಂದರೆ ನಾನು ಸೂಕ್ಷ್ಮ ಸೂಕ್ಷ್ಮಗಳನ್ನೆಲ್ಲ ಹುಡುಕಿ ಹುಡುಕಿ ಕ್ಲೀನ್ ಮಾಡ್ತೀನಿ. ಅದಕ್ಕೋಸ್ಕರ ಇನ್ನೂ ಅಷ್ಟೊಂದು ಬ್ಲ್ಯಾಕ್ ಎಲ್ಲ ಹಿಡ್ದಿಲ್ಲ. ನಾನು ಹಿಡಿಯೋದಿಕ್ಕೂ ಬಿಡೋದಿಲ್ಲ, ಯಾಕಂದರೆ ಒಂದು ಸತಿ ಅದು ಬ್ಲ್ಯಾಕ್ ಅಂತ ಬಂದರೆ, ಬ್ಲ್ಯಾಕ್ ಇದ್ದರೆ ಅದು ಮತ್ತೆ ಕಂಟಿನ್ಯೂಸ್ ಆಗಿ ಅದು ಹೋಗೋದಿಲ್ಲ ಆಯಿತಾ. ನಾವು ಇದ್ದಾಗೇ ತೊಳಿತಾ ಇದ್ದರೆ ಅದು ಸ್ವಲ್ಪ ಇನ್ನೂ ಸ್ವಲ್ಪ ದಿನ ಆದ ನಂತರ ಅದು ವಾಪಸ್ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಅದರಲ್ಲಿ ಯೂಸ್ ಮಾಡ್ತೀವಿ, ಅದು ಹೋಗುತ್ತೆ, ಚೆನ್ನಾಗಿ ಹೋಗುತ್ತೆ. ಆಮೇಲೆ ಇದು ಮತ್ತೆ ಲಾಸ್ಟ್ ಇದು, I means ಇದು ನನಗೆ, <laughs> ನಾನು ತೆಗೆದೆ ಅಲ್ಲ, ನನ್ನ ಪಪ್ಪ ಅಮ್ಮನಿಗೆ, ಅವರನ್ನು ಬಿಡಲಿಕ್ಕಾಗೋದಿಲ್ಲಲ್ಲ, ಅದಕ್ಕೋಸ್ಕರ.
ಎನಿವೇಸ್, ಚೆನ್ನಾಗಿದೆ ಅಲ್ಲ? ಯೂಸ್ ಮಾಡಿ ನೋಡಬೇಕೀಗ. ಯೂಸ್ ಮಾಡಿ ಇರಪ್ಪ ಬರ್ತೇನೆ, ಯೂಸ್ ಮಾಡಿ ರಿವ್ಯೂ ಮಾಡ್ತೀನಿ. ಅಂದರೆ ಇದು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದಲ್ವಾ, ನೋಡುವ. ಕೆಲವರಿಗೆ ಏ ಬ್ರಷ್ ಒಂದು ಇರಲಿ ಮಾರೆ ಎಂತಕ್ಕೆ, ಆದರೆ ಅದರಲ್ಲಿ ಕ್ವಾಲಿಟಿಯಲ್ಲಿ ಯಾರು ನೋಡ್ತಾರೆ ಅಂತ ಹೇಳೋರಿಗೆ ಇದು ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಎರಡೆರಡು ಸರ್ತಿ ಬ್ರಷ್ ಮಾಡ್ಕೊಂಡು ಬಂದೆ ಆಯಿತಾ. ಆಗ ಒಂದು 8 ಗಂಟೆಗೆ ಮಾಡ್ಕೊಂಡು ಬಂದೆ, ಈಗ ಒಂದು 10:45. ಈ ಕೆಮ್ಮೊಂದು ಕಮ್ಮಿ ಆಗೋದಿಲ್ಲ. ಇದಕ್ಕೆ ತುಂಬ ಸಾಫ್ಟ್ ಅಂತೇನು ಅಲ್ಲ ಇದರದ್ದು ಇದು, ಬಟ್ ಚೆನ್ನಾಗಿದೆ, ಸಾಫ್ಟ್ ಇದೆ, ತುಂಬ ಸಾಫ್ಟ್ ಅಲ್ಲ, ಯೂಸ್ ಮಾಡ್ಬೋದು. ಹಲ್ಲು ಕ್ಲೀನ್ ಆಗೋದಕ್ಕೆ ಏನು ತೊಂದರೆ ಇಲ್ಲ. ಒಂದು ಕಾಮಿಡಿ ಬಂತೆ, ಎಂತ ಗೊತ್ತುಂಟಾ? ನಾನು ಬ್ಯಾಂಗ್ಳೂರಲ್ಲಿ ಇರಬೇಕಾದ್ರೆ ಭಾಗ್ಯನ ಮನೇಲಿ ಇರ್ತಿದ್ದಲ್ಲ, ಅಂದರೆ ಭಾಗ್ಯನ ಅಮ್ಮ ನನ್ನ ಹತ್ರ ಕೇಳೋದು, ನಾನು ಅಮ್ಮ ಅಂತ ಕರೀತಿದ್ದೆ, ನಿಶಾ ಅಂತ ಕರೆದ್ರು, ಹೇಳಿ ಅಮ್ಮ ಅಂತ ಅಂದೆ ಆಯಿತಾ. ಅದಕ್ಕೆ ಅವರು ಅಂದರು, ನೀನು ಹಲ್ಲುಜ್ಜೋದು ನಾನು ತಂದ ಟೂತ್ಪೇಸ್ಟಲ್ಲಿ ತಾನೆ ಅಂತಂದರು. ಹ್ಞೂ ಹೌದು ಅಂದೆ. ಅದಕ್ಕೆ ಅವ್ರು ಮತ್ತೆ ನಿನ್ನ ಹಲ್ಲು ಯಾಕೆ ಅಷ್ಟೊಂದು ಚೆನ್ನಾಗಿದೆ, ನಮ್ಮ ಹಲ್ಲು ಯಾಕೆ ಚೆನ್ನಾಗಿಲ್ಲ ಅಂತ. ನಾನದೇ ನೀವು ಕೈಲಿ ಉಜ್ತೀರೇನೋ ಅಂತ. ಮತ್ತೆಂತ ಹೇಳೋದು, ತುಂಬ ಕಾಮಿಡಿ ಮಾಡಿದ್ರು ಆಯಿತಾ. ಇವಾಗ ನೆನಪಿಗೆ ಬಂತು, ಅದಕ್ಕೆ ನಾನು ಹೇಳಿದೆ. ಓಕೆ, ನನಗಿದು ಓಕೆ ಅಂತ ಅನ್ನಿಸ್ತು, ಬೆಟರ್ ಅಂತ ಅನ್ನಿಸ್ತು. ಇನ್ನು ಅತ್ತೆ ಯೂಸ್ ಮಾಡಿದ್ರೆ ಅಂತ ಗೊತ್ತಿಲ್ಲ. ಬ್ರಷ್ ನನಗೆ 27 ಮಂತ್ ಬರುತ್ತೆ. ಅಂತಗೆ ಬ್ರಷ್ ತಂದು ಕೊಡಿ ಅಂತ ಹೇಳೋ ನೆಪ ಒಂದು ಹೋಗುತ್ತೆ.
ಎಲ್ಲರೂ ಪ್ರಾಡಕ್ಟಿದ್ದು ಲಿಂಕ್ ಕೇಳ್ತೀರಾ, ನನಗೆ ಅದು ಚಾಟ್ ಬಾಕ್ಸಲ್ಲಿ ಹಾಕೋಕ್ಕಾಗೋದಿಲ್ಲ, ಯಾಕಂದರೆ ಅದು ಲಿಂಕ್ ಬರೋದೇ ಇಲ್ಲ ಅಲ್ಲಿಗೆ, ಯಾಕಂತ ನನಗೆ ಗೊತ್ತಿಲ್ಲ. ನಿಮಗೂ ಬೇಕು ಅಂದರೆ ನೀವಲ್ಲಿ ಟೈಪ್ ಮಾಡಿ ಹೋಗಿ, ಮೀಶೋದಲ್ಲಿ ತುಂಬ ಅವೈಲೇಬಿಲಿಟಿ ಇರುತ್ತೆ. ನಾನು ಜಸ್ಟ್ ನಾನೇನು ಪರ್ಚೇಸ್ ಮಾಡಿದ್ದೀನಿ, ಒಳ್ಳೆ ರೇಟ್ಗೆ ಕಮ್ಮಿ ರೇಟ್ಗೆ ಚೆನ್ನಾಗಿ ಸಿಕ್ಕಿದರೆ ಮಾತ್ರ ನಿಮ್ಗೆ ಹೇಳೋದು. ತುಂಬ ಎಕ್ಸ್ಪೆನ್ಸಿವ್ ಎಲ್ಲ ಮಾಡೋದು ಬೇಡ ಅಂತ. ನಿಮಗೆ ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು ಅಷ್ಟೇ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾರಾದರೂ ಹೊಸಬ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. Thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care, bye, stay healthy, stay positive, tata. And ನನಗೆ ಒಂದೆರಡು ದಿವಸ ವ್ಲಾಗ್ ಹಾಕೋದು ಸ್ವಲ್ಪ ತಡವಾಗ್ಬೋದು, ಯಾಕಂದರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ. ಅದೆಲ್ಲ ರಿಕವರಿ ಆದ ನಂತರ ನಾನು ಖಂಡಿತ ಮತ್ತೆ ವ್ಲಾಗ್ನ ಮಾಡ್ತೀನಿ ಅಂತ ಹೇಳ್ತಾ ಬಾಯ್.